ಎಲ್ರಿಗೂ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Hassan News. ನಾನು ನಿಮ್ಮ ಧರಣ್ ಸಿಟಿ ಮಾತಾಡ್ತಾ ಇದ್ದೀನಿ. ಇವತ್ತು ನಮ್ಮ ಜೊತೆ ಇಬ್ಬರು ಯೂತ್ಸ್ ಇದ್ದಾರೆ, ನಾಲೆಡ್ಜಬಲ್ ಯೂತ್ ಅಂತಲೇ ಹೇಳ್ಬೋದು. ಅವ್ರ ಪರಿಚಯನ ಅವ್ರ ಬಾಯಿಂದನೇ ಕೇಳೋಣ. ಸರ್, ನಿಮ್ಮ ಪರಿಚಯ?
ಸರ್, ನನ್ನ ಹೆಸರು ಮಂಜುನಾಥ್ ಅಂತ. ನಮ್ಮದು ಬಂದು Hassan district, Holenarasipura taluk, industrial area opposite. ಇಲ್ಲಿ ಏನಂದರೆ ನಿಮಗೆ ಹೈನುಗಾರಿಕೆಗೆ ಸಂಬಂಧಪಟ್ಟಂತೆ ಎಲ್ಲ ವಸ್ತುಗಳು ಸಿಗುತ್ತೆ. ಹೈನುಗಾರಿಕೆ ಅಂದರೆ ಹಸುಗಳಿಗೆ ಸಂಬಂಧಪಟ್ಟಂತೆ ಈಗ ಎಲ್ಲ ಅತಿ ಹೆಚ್ಚಾಗಿ ಹಾಲನ್ನ ಯೂಸ್ ಮಾಡ್ತಿರಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ವಸ್ತುಗಳು ಸಿಗುತ್ತೆ. ಅಂದರೆ ಮಿಲ್ಕಿ ಮಿಷಿನ್ ಆಗಿರ್ಬೋದು, ಟ್ಯಾಕ್ಟರ್ ಆಪರೇಟ್ ಚಾಪ್ ಕಟ್ರುಗಳಾಗಿರ್ಬೋದು, ಚಾಪ್ ಕಟ್ರುಗಳಾಗಿರ್ಬೋದು, ಬ್ರಷ್ ಕಟ್ರ್ ಆಗಿರ್ಬೋದು, ಪವರ್ ವೀಡರ್ಗಳಾಗಿರ್ಬೋದು, ಇವೆಲ್ಲ ಸಿಗುತ್ತೆ ಸರ್ ನಮ್ಮ ಹತ್ರ.
ನಿಮ್ಮ ಹತ್ರ ಯಾವ್ಯಾವ ಪ್ರಾಡಕ್ಟ್ಸ್ ಇದೆ, ಅದಕ್ಕೆಲ್ಲ ಯಾವ್ಯಾವ ಥರ ಲೋನ್ ಫೆಸಿಲಿಟಿಗಳಿದೆ ಅಂತ ಹೇಳ್ತೀರಾ?
ಸರ್, ನಮ್ಮ ಹತ್ರ ಎಲ್ಲ ಥರ ಪ್ರಾಡಕ್ಟ್ ಇದೆ. ಹೈನುಗಾರಿಕೆಗೆ ಸಂಬಂಧಪಟ್ಟಂತೆ ಎಲ್ಲ ಥರ ಪ್ರಾಡಕ್ಟ್ ಇದೆ. ನಿಮಗೆ ಅದರಲ್ಲಿ ಲೋನ್ ಫೆಸಿಲಿಟೀಸ್ ಇದೆ. ಲೋನ್ ಇಷ್ಟಿನ ತನಕ ಹೈನುಗಾರಿಕೆಗೆ ಯಾರೂ ಸಹ ಕೊಡ್ತಾ ಇರಲಿಲ್ಲ. ಈಗ ಲೋನ್ ಫೆಸಿಲಿಟೀಸ್ನ ಮಾಡಿದ್ದಾರೆ. ಬಜಾಜ್ ಫೈನಾನ್ಸ್ ಕಡೆಯಿಂದ ನಿಮಗೆ ಲೋನ್ ಫೆಸಿಲಿಟೀಸ್ ಇದೆ ಸರ್. ಈಗ ಮಿಲ್ಕಿ ಮಿಷಿನ್ ಆಗಿರ್ಬೋದು, ಚಾಪ್ ಕಟ್ರ್ ಆಗಿರ್ಬೋದು, ಪವರ್ ವೀಡರ್ ಆಗಿರ್ಬೋದು, ಎಲ್ಲಕ್ಕೂ ಲೋನ್ ಇದೆ ಸರ್ ಬಜಾಜ್ ಫೈನಾನ್ಸಿಂದ. ಹಾಸನ್ ಡಿಸ್ಟಿಕ್ ಫುಲ್ ಲೋನ್ ಸಿಗುತ್ತೆ ಸರ್ ನಿಮಗೆ. ಹೊಳೆ ನರಸೀಪುರದಿಂದ 100 ಕಿಲೋಮೀಟರ್ ಸರೌಂಡಿಂಗಲ್ಲಿ ಎಲ್ಲರಿಗೂ ಸಹ ಲೋನ್ ಸಿಗುತ್ತೆ.
ಯಾವ್ಯಾವ ಪ್ರಾಡಕ್ಟ್ ತೋರಿಸಿ ಹಂಗೇನ.
ಸರ್, ಪ್ರಾಡಕ್ಟಲ್ಲಿ ನಿಮಗೆ ಟೈಪ್ಸ್ ಆಫ್ ಪ್ರಾಡಕ್ಟ್ ಇದೆ. ಅದರಲ್ಲಿ ಮೇಜರ್ ಆಗಿ ಬಂದು ಮಿಲ್ಕಿ ಮಿಷಿನ್. ಹೈನುಗಾರಿಕೆಗೆ ಬೇಕಾಗಿರೋದು ಮೊದಲನೇದಾಗಿ ಮಿಲ್ಕಿ ಮಿಷಿನು. ಮಿಲ್ಕಿ ಮಿಷಿನಲ್ಲಿ 16,500 ರೂಪಾಯಿಂದ ಮಿಲ್ಕಿ ಮಿಷಿನ್ ಸ್ಟಾರ್ಟ್ ಆಗುತ್ತೆ. ಇದರಲ್ಲಿ ನೀವು ಕ್ವಾಲಿಟಿ ವೈಸ್ ಡಿಪೆಂಡ್ ಆಗ್ತಾ ಹೋಗುತ್ತೆ. ನಿಮಗೆ ಚೆನ್ನಾಗಿರೋ ಕ್ವಾಲಿಟಿ ಬೇಕು ಅಂದರೆ, ಒಳ್ಳೆ ಮೆಟೀರಿಯಲ್ ಬೇಕು ಅಂದರೆ ಒಂದು 18,500 19,000 ಬೀಳುತ್ತೆ. ಈಗ ನಾರ್ಮಲಾಗಿ ಇಲ್ಲಿ ಏನಾಗ್ಬಿಟ್ಟದೆ, ಹಾಸನ್ ಮಾರ್ಕೆಟಲ್ಲಿ ಕಾಂಪಿಟೇಷನ್ ಜಾಸ್ತಿ ಆಗ್ಬಿಟ್ಟು ನಾರ್ಮಲ್ ಅಂದರೆ ಕ್ವಾಲಿಟಿ ಅಷ್ಟಾಗಿ ಮೇಂಟೈನ್ ಮಾಡ್ತಾ ಇಲ್ಲ. ಕ್ವಾಲಿಟಿ ಬೇಕು ಅಂದರೆ ರೇಟ್ ಕೊಡಲೇಬೇಕು ಸರ್. ನಾನು ರೈತರಿಗೆ ಇದೊಂದು ಹೇಳೋಕೆ ಇಷ್ಟಪಡ್ತೀನಿ, ಏನಂದರೆ ಕ್ವಾಲಿಟಿ ಬೇಕು ಅಂದರೆ ಯಾರೂ ಸಹ ಎಲ್ಲರೂ ಸಹ ರೇಟ್ ಕೊಡಲೇಬೇಕು. ಯಾರು ಏನು ಫ್ರೀಯಾಗಿ ಕೊಡಲ್ಲ.
ಸರ್, ಯಾವ್ಯಾವ ಥರ ಪ್ರಾಡಕ್ಟ್ ಸಿಗುತ್ತೆ ಒಂದ್ಸಲ ಪರಿಚಯ ಮಾಡಿಬಿಟ್ರೆ.
ಸರ್, ಹೈನುಗಾರಿಕೆಗೆ ಮೇಜರ್ ಆಗಿ ಬೇಕಾಗಿರೋ ವಸ್ತು ಅಂದರೆ ಮಿಲ್ಕಿ ಮಿಷಿನು. ಮಿಲ್ಕಿ ಮಿಷಿನಲ್ಲಿ ಟೈಪ್ಸ್ ಆಫ್ ಮಿಲ್ಕಿ ಮಿಷಿನ್ ಇದೆ. ನ್ಯಾನೋ ಮಿಲ್ಕಿ ಮಿಷಿನಿಂದ ಹಿಡಿದು 3 in 1 Milky machine ಅಂತೇಳಿ ಇದು ನಮ್ಮ ಹತ್ರ 16,500 ರೂಪಾಯಿಂದ ಹಿಡಿದು 2 ಲ್ಯಾಕ್ ತನಕ ಮಿಲ್ಕಿ ಮಿಷಿನ್ ಸಿಗುತ್ತೆ. ಇದರಲ್ಲಿ ನೀವು ಕ್ವಾಲಿಟಿ ಹೆಂಗೆ ತಗೊಳ್ತಾ ಹೋಗ್ತೀರಾ, ರೇಟ್ ಹಂಗೆ ಜಾಸ್ತಿ ಆಗ್ತಾ ಹೋಗುತ್ತೆ. ಕ್ವಾಲಿಟಿ ಎಷ್ಟು ಕಮ್ಮಿ ತಾಳ್ತಾ ಬರ್ತೀರಾ, ರೇಟ್ ಹಂಗೆ ಕಮ್ಮಿ ಆಗ್ತಾ ಬರುತ್ತೆ ಸರ್ ನಿಮಗೆ. ಬನ್ನಿ, ನಾನು ಮುಂದೆ ನಿಮಗೆ ಮಿಷಿನ್ಗಳ ಬಗ್ಗೆ ಪರಿಚಯ ಮಾಡ್ಕೊಡ್ತೀನಿ ಸರ್. ಇದು ನ್ಯಾನೋ ಮಿಲ್ಕಿ ಮಿಷಿನ್ ಅಂತೇಳಿ ನಿಮಗೆ ಇದು 16,500 ರೂಪಾಯಿಂದ ಸ್ಟಾರ್ಟಿಂಗ್ ಸಿಗುತ್ತೆ. ಇದು 3.25 HP motor ಬರುತ್ತೆ, 150 LPM pump ಬರುತ್ತೆ. ಇದೇ ಥರ ಹೋದರೆ ನೆಕ್ಸ್ಟ್ ಪ್ರಾಡಕ್ಟ್ ಬಂದು 3 in 1 Milky machine ಅಂತ. 3 in 1 Milky machine ನಮ್ಮ ಹತ್ರ 35,000 ಸ್ಟಾರ್ಟಿಂಗ್ ಪ್ರೈಸ್ ಇದೆ. ಇದರಲ್ಲಿ ನೀವು ಕ್ವಾಲಿಟಿ ಹೆಂಗೆ ತಗೊಳ್ತಾ ಹೋಗ್ತೀರಾ, ರೇಟ್ ಹಂಗೆ ಜಾಸ್ತಿ ಆಗ್ತಾ ಹೋಗುತ್ತೆ. ನಿಮಗೆ ಮೋಟ್ರ್ ಆಗಿರ್ಬೋದು, ಪಂಪ್ ಆಗಿರ್ಬೋದು, ಇಂಜಿನ್ ಆಗಿರ್ಬೋದು. ಈಗ ಹೋಂಡಾ ಇಂಜಿನ್ ಎಲ್ಲ ನಿಮಗೆ 46, 45 ಎಲ್ಲ ಸಿಗುತ್ತೆ. ಇದೇ ಥರ ಕ್ವಾಲಿಟಿ ಹೆಂಗೆ ತಾಳ್ತಾ ಹೋಗ್ತೀರಾ, ರೇಟ್ ಹಂಗೆ ಜಾಸ್ತಿ ಆಗ್ತಾ ಹೋಗುತ್ತೆ ಸರ್. ಆಮೇಲೆ ನಮ್ಮ ಹತ್ರ ಟ್ಯಾಕ್ಟರ್ ಆಪರೇಟ್ ಚಾಪ್ ಕಟ್ ಇದೆ, ಬನ್ನಿ ಅದನ್ನು ನಾನು ತೋರಿಸ್ತೀನಿ.
ನೆಕ್ಸ್ಟ್ ಯಾವುದು?
ಸರ್, ನೆಕ್ಸ್ಟ್ ಬಂದು ಟ್ಯಾಕ್ಟರ್ ಆಪರೇಟ್ ಚಾಪ್ ಕಟ್ರು. ಇದು ಬಂದು ಮಹಾವೀರ್ ಕಂಪ್ನಿದು. ಇದು ನಿಮಗೆ ಒಂದು ಗಂಟೆಗೆ 10 ಟನ್ ತನಕ ಔಟ್ಪುಟ್ ಬರುತ್ತೆ. ಇದರಲ್ಲಿ 3 ಟೈಪ್ಸ್ ಆಫ್ ಕಟಿಂಗ್ಸ್ನ ಅಡ್ಜಸ್ಟ್ ಮಾಡ್ಬೋದು. 5 mm, 10 mm, 15 mm ಈ ಥರ ಅಡ್ಜಸ್ಟ್ಮೆಂಟ್ ಇದೆ. ಇದರಲ್ಲಿ ನೀವು 40 HPಯಿಂದ ಹಿಡಿದು 55 HP, 60 HP, 70 HPವರೆಗೂ ಟ್ರ್ಯಾಕ್ಟ್ರಲ್ಲಿ ಯೂಸ್ ಮಾಡ್ಬೋದು.
ಇದು ಪ್ರೈಸ್ ಯಾವ ಥರ ಬರುತ್ತೆ?
ಸರ್, ಇದ್ರ ಪ್ರೈಸ್ ಬಂದು ನಿಮಗೆ 1,90,000 ಬೀಳುತ್ತೆ ಫೈನಲ್ ರೇಟು. ಇದರಲ್ಲಿ ನಿಮಗೆ ಲೈಟ್ ಮಾಡಲು ಬೇಕು ಅಂದರೆ 1,75,000 ಇದೆ ಸಬ್ಸಿಡಿ ಕಟ್ಟಾಗಿ. ಮತ್ತು ಇದರಲ್ಲಿ ಇನ್ನೂ ಟೈಪ್ಸ್ ಆಫ್ ಮಾಡಲಿದೆ. ನಿಮಗೆ ಗೇಜ್ ಯಾವ ಥರ ತಾಳ್ತಾ ಹೋಗ್ತೀರಾ, ಕ್ವಾಲಿಟಿ ಯಾವ ಥರ ತಾಳ್ತಾ ಹೋಗ್ತೀರಾ, ಅದ್ರ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ ಸರ್.
ಸರ್, ಇದರಲ್ಲಿ ಮಿನಿ ಟ್ಯಾಕ್ಟ್ರಿಗಳಿಗೆ, ಈಗ ಕೆಲವ್ರ ಹತ್ರ ಹೆವಿ ಟ್ಯಾಕ್ಟ್ರಿ ಇರಲ್ಲ, ಮಿನಿ ಟ್ಯಾಕ್ಟ್ರಿಗಳಿಗೆ ಚಾಪ್ ಕಟ್ರ್ ಕೇಳ್ತಾರೆ. ಅವ್ರಿಗೆ ಬಂದು ಇದು ಬಂದು ನಿಮಗೆ 75,000 ರೂಪಾಯಿಂದ ಸ್ಟಾರ್ಟಿಂಗ್ ಬೀಳುತ್ತೆ. ಈ ಮಾಡಲ್ ಬಂದು ಇವಾಗ ಸ್ವಲ್ಪ ಗೇಜ್ ಇದೆ, ಇದು ಬಂದು ನಿಮಗೆ 85ರಿಂದ 90,000 ರುಪೀಸ್ ಬೀಳುತ್ತೆ ಸಬ್ಸಿಡಿ ಕಟ್ಟಾಗಿ. ಇದರಲ್ಲಿ ಲೈಟ್ ಮಾಡಲು ಬೇಕು, ಆರ್ಡಿನರಿ ಗೇರ್ ಬಾಕ್ಸ್ ಬೇಕು ಅಂದರೆ ನಿಮಗೆ 70,000 ಬೀಳುತ್ತೆ ಸರ್. ಇದರಲ್ಲಿ ಲಿಫ್ಟಿಂಗ್ ಮಾಡಲು ಬೇಕು ಅಂದರೆ 65,000ಗೆಲ್ಲ ಸಿಗುತ್ತೆ ನಿಮಗೆ ಸರ್. ಈ ಪ್ರಾಡಕ್ಟಿಗೂ ಸಹ ನಮ್ಮ ಹತ್ರ ಲೋನ್ ಆಪ್ಷನ್ ಇದೆ. ನಿಮಗೆ ಲೋನ್ ಆಪ್ಷನ್ ಆಗಬೇಕು ಅಂದರೆ ನೀವು ಹೊಳೆನರಸೀಪುರಕ್ಕೆ ಬರಲೇಬೇಕು. Hassan district full loan option ಇದೆ. ಮತ್ತು ಎರಡನೇದು, ನಿಮ್ಗೆ ಹಾಸನಲ್ಲಿ ಬೇಕಾದ್ರೂ ಮಿಷಿನ್, ಇದೇ ಥರ ಮಿಷಿನ್ ಬೇಕಾದ್ರೂ ಹಾಸನಲ್ಲಿ ಬೇಕಾದ್ರೂ ಸಿಗುತ್ತೆ ಸರ್ ನಮ್ಮ ಹತ್ರ.
ನಂಬರು?
ಸರ್, ನಂಬರು ಡಿಸ್ಪ್ಲೇ ಮೇಲೆ ಬರುತ್ತೆ. Thank you sir.